ದೇರಳಕಟ್ಟೆ ನಿಟ್ಟೆ ದಿ ಸಸ್ಟೈನೇಬಲ್ ಡೆವಲಪ್ಮೆಂಟ್ ಗೋಲ್ ಸೆಲ್ ಬೊಕ್ಕ ರಾಷ್ಟ್ರೀಯ ಸೇವಾ ಯೋಜನೆ ವತಿರ್ದ್ ವಿಶ್ವ ಪರಿಸರ ದಿನಾಚರಣೆ ಎರಡ್ ಸಾವಿರದ ಇರುವತ್ತೈದನೇ ಅಂಗವಾದ ನಿಟ್ಟೆ ವಿಶ್ವವಿದ್ಯಾಲಯದ ವೃಕ್ಷ ನಕ್ಷೆ ಅನಾವರಣ ಬೊಕ್ಕ ಮಿಯಾವಕಿ ಅರಣ್ಯ ಯೋಜನೆಗೆ ಚಾಲನೆ ಕಾರ್ಯಕ್ರಮ ನಿಟ್ಟೆ ಆಸ್ಪತ್ರೆದ ಗ್ಲಾಸ್ ಹೌಸ್ ಗುರುವಾರ ನಡೆದದು. ಕರ್ನಾಟಕ ಸರ್ಕಾರದ ಯುವ ಸಬಲೀಕರಣ ಬೊಕ್ಕ ಕ್ರೀಡಾ ಇಲಾಖೆದ ರಾಷ್ಟ್ರೀಯ ಸೇವಾ ಯೋಜನೆದ ರಾಜ್ಯ ಅಧಿಕಾರಿ ಡಾಕ್ಟರ್ ಪ್ರತಾಪ್ ಲಿಂಗಯ್ಯ ನಿಟ್ಟೆ ವಿಶ್ವವಿದ್ಯಾಲಯದ ವೃಕ್ಷ ನಕ್ಷೆ ಅನಾವರಣ ಬೊಕ್ಕ ಮಿಯಾವಕಿ ಅರಣ್ಯ ಯೋಜನೆಗೆ ಚಾಲನೆ ಕೊರಿಯರು. ಈ ಪೊರ್ತು ಪಾತೆರ್ನ ಡಾಕ್ಟರ್ ಪ್ರತಾಪ್ ಲಿಂಗಯ್ಯ, ಜಪಾನ್ದ ಆಧುನಿಕ ತಂತ್ರಜ್ಞಾನವಾಯಿನ ಮಿಯಾವಕಿ ಅರಣ್ಯ ಯೋಜನೆ ಮೂಲು ಅಳವಡಿಸಾದುಪ್ಪುನಿ ಎಡ್ಡೆ ಬೇಲೆ. ಮಾತಾ ಸಂಸ್ಥೆಡ್ ಈ ಯೋಜನೆ ಮಲ್ತಂಡ ಪರಿಸರ ರಕ್ಷಣೆ ಆಪುಂಡು. ದುಂಬುದ ಪೀಳಿಗೆಗ್ ಪರಿಸರ ರಕ್ಷಣೆ ಮಲ್ಪುನಿ ನಮ್ಮ ಕರ್ತವ್ಯವನ್ನು ತೆರಿಪಾಯರು.
ಮೊಟ್ಟ ಮೊದಲನೇದಾಗಿ ನಾನು ಸರ್ಕಾರದ ಪರವಾಗಿ ನಿಟ್ಟೆ ವಿಶ್ವವಿದ್ಯಾಲಯಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇದೊಂದು ಉತ್ತಮವಾದಂಥ ಒಂದು ಕಾರ್ಯ ಆಗಿದೆ. ವಿಶ್ವ ಪರಿಸರದ ದಿನಾಚರಣೆಯ ಅಂಗವಾಗಿ ಈ ಒಂದು ಏನು ಮಿಯಾವಕಿ ಪ್ರಾಜೆಕ್ಟನ್ನು ತಾವು ಮಾಡ್ತಾ ಇದ್ದೀರಿ, ಇದು ನಿಜಕ್ಕೂ ತುಂಬ ಒಂದು ಹೆಮ್ಮೆಯ ವಿಚಾರ ಅಂತಲೇ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದರ ಜೊತೆಗೆ ನಾನು ಒಂದು ಮಾತನ್ನು ಈಗ ಈಗ ಅಷ್ಟೇ ಕುಲಪತಿಗಳಿಗೆ ನಾನು ಒಂದು ವಿಡಿಯೋವನ್ನು ಕೂಡ ತೋರಿಸಿದೆ. ತಮ್ಮ ಏನು ಕಳೆದ ಸಾಲಿನಲ್ಲಿ ಒಂದು ಟ್ರೀ ಆಡಿಟಿಂಗನ್ನು ಮಾಡಿದ್ರಿ ತಮ್ಮ ವಿಶ್ವವಿದ್ಯಾಲಯ ವತಿಯಿಂದ. ಇದು ಸರ್ಕಾರದಲ್ಲಿ ನಮ್ಮ ಎನ್ ಎಸ್ ಎಸ್ ರಾಜ್ಯ ಕೋಶದಲ್ಲಿ ಅದನ್ನು ದಾಖಲಿಸಲಾಗಿದೆ. ಅದನ್ನು ದಾಖಲಿಸಿ ಅದನ್ನು ವಿಡಿಯೋ ಮಾಡಿ ಅದನ್ನು ನಮ್ಮ ಕಾರ್ಯದರ್ಶಿಗಳಿಗೆ, ಸರ್ಕಾರದ ಮುಖ್ಯಸ್ಥರಿಗೆ, ಮುಖ್ಯಮಂತ್ರಿಗಳಿಗೆ ಅದನ್ನು ತಲುಪಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ವಿ. ಇದು ತುಂಬ ಒಳ್ಳೆಯ ಒಂದು ಕಾರ್ಯಕ್ರಮ ಆಗಿದೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮವು ಕೂಡ ಏನು ಹೊಸ ರೀತಿಯಲ್ಲಿ ಹೊಸ ಒಂದು ತಂತ್ರಜ್ಞಾನವನ್ನು, ಒಂದು ಜಪಾನಿನ ಒಂದು ತಂತ್ರಜ್ಞಾನದ ಮೂಲಕ ಇದನ್ನು ಕಾರ್ಯ ಈ ಒಂದು ಮಿಯಾವಕಿ ಫಾರೆಸ್ಟನ್ನು ಪ್ರಾಜೆಕ್ಟನ್ನು ತಗೊಂಡಿರೋಂಥ ತುಂಬ ಒಳ್ಳೆಯ ಒಂದು ಕಾರ್ಯಕ್ರಮ ಆಗಿದೆ. ಇದೇ ರೀತಿ ಎಲ್ಲರೂ ಕೂಡ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಪ್ರಾಜೆಕ್ಟಿಗೆ ಆಗಿರ್ಬೋದು, ಇಡೀ ಎಲ್ಲ ಸಂಸ್ಥೆಗಳು ಈ ಈ ರೀತಿಯಾಗಿ ಒಂದು ಕೈ ಜೋಡಿಸಿದ್ರೆ ನಿಜಕ್ಕೂ ಕೂಡ ನಮ್ಮ ಒಂದು ಎನ್ವಿರಾನ್ಮೆಂಟ್ ಏನಿದೆ, ನಮ್ಮ ಒಂದು ಪರಿಸರ ಏನಿದೆ, ನಿಜಕ್ಕೂ ಕೂಡ ಅದನ್ನು ಸಂರಕ್ಷಿಸೋಕ್ಕೆ ಸಾಧ್ಯ ಆಗುತ್ತೆ. ತಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಭೂಮಿ ಇರೋವಂಥದ್ದು ಒಂದೇ, ಅರ್ಥ ಇರೋದು ಒಂದೇ ಅರ್ಥ ಇರೋದು. ಇದನ್ನು ಕಾಪಾಡುವಂಥ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಮುಂದಿನ ಪೀಳಿಗೆಗೆ ಇದನ್ನು ಕಾಪಾಡಬೇಕಾಗಿರೋಂಥ ಒಂದು ದೊಡ್ಡ ಜವಾಬ್ದಾರಿನ ನಾವು ತಗೋಬೇಕಾಗಿದೆ. ಅದಕ್ಕೆ ಬೇಕಾದಂಥ ಕ್ರಮಗಳನ್ನು ನಾವು ತಗೊಂಡ್ರೆ ಖಂಡಿತವಾಗಿಯೂ ಕೂಡ ಈ ಒಂದು ಪರಿಸರವನ್ನು ರಕ್ಷಿಸೋದಕ್ಕೆ ಸಾಧ್ಯ ಆಗುತ್ತೆ. ತಾವೆಲ್ಲರೂ ಕೂಡ ಇದಕ್ಕೆ ಕೈ ಜೋಡಿಸ್ಬೇಕು ಅಂತ ಕೇಳ್ತಾ, ನನ್ನನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದಂಥ ಎಲ್ಲರಿಗೂ ಕೂಡ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ, ಮತ್ತೊಮ್ಮೆ ಎಲ್ರಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ.
ನಿಟ್ಟೆ ವಿಶ್ವವಿದ್ಯಾಲಯದ ಉಪಕುಲಪತಿ ಪ್ರೊಫೆಸರ್ ಡಾಕ್ಟರ್ ಎಂಎಸ್ ಮೂಡಿತ್ತಾಯ ಗುರ್ಕಾರ್ಮೆನ್ ವಹಿಸಿದ್ದರು. Doctor Vinayaka B Shet, doctor Jayaprakash Shetty, doctor Anantu, professor doctor Marina Kolant ಇಂಚಿತ್ತಿ ಪ್ರಮುಖರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ಪ್ರೊಫೆಸರ್ ಡಾಕ್ಟರ್ ಸುಮಾ ಬಳ್ಳಾಲ್ ಎತ್ಕೊಂಡೇರು. ಡಾಕ್ಟರ್ ಮೇಘನಾ ಭಂಡಾರಿ ಕಾರ್ಯಕ್ರಮ ನಿರೂಪಣೆ ಮಲ್ತೇರು. ಶಶಿಕುಮಾರ್ ಶೆಟ್ಟಿ ಸೊಲ್ಮೆ ಸಂದಾಯರು.